Days of Bengaluru ಒಂದು ಸ್ಪೆಷಲ್ ವಿಡಿಯೋಗೆ ಎಲ್ರಿಗೂ welcome ಮಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಸ್ಪೆಷಲ್ ವಿಡಿಯೋ ಬಾಳೆಹೊನ್ನೂರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಸೇವ್ ಪ್ಲಾನೆಟ್ ವೆಸ್ಟರ್ನ್ ಘಾಟ್ಸ್ ಸೀರೀಸಲ್ಲಿ ನಾನು ವಿಡಿಯೋಸನ್ನು ಮಾಡ್ತಾ ಇದ್ದೀನಿ. ಇವಾಗ ನಾನು ಬಾಳೆಹೊನ್ನೂರಲ್ಲಿದ್ದೀನಿ. ನಿಮಗೆ ನಾನು ಬಾಳೆಹೊನ್ನೂರಿಂದ ಮೇಲ್ಪಾಲ್ ರೋಡ್ ಒಂದು ತೋರಿಸಿದ್ದೆ. ತುಂಬ ಕಾಮ್ ಆಗಿರುವಂತಹ, ಕೆಲವರು ತುಂಬ ಕಮೆಂಟ್ ಮಾಡಿದ್ದಾರೆ ಅವರ ಹಳೆ ನೆನಪುಗಳು, ಈ ರಸ್ತೆಯಲ್ಲಿ ಅವ್ರು ಹೋಗ್ತಾ ಇದ್ದದ್ದು ಒಂದು 30 ವರ್ಷ ಹಿಂದೆ ಹೇಗಿತ್ತು ಅನ್ನೋದೆಲ್ಲ ನನಗೆ ನನ್ನ ಜೊತೆ ಮೆಸೇಜೆಲ್ಲ ಹಂಚ್ಕೊಂಡಿದ್ದೀರಾ. ತುಂಬ thanks. ನೀವು ನಾನು ಮಾಡಿರೋ ವಿಡಿಯೋದಿಂದ ನಿಮಗೆ ನಿಮ್ಮ ಹಳೆ ನೆನಪುಗಳು ಬಂತು ಅಂತೆಲ್ಲ ಹೇಳೋದು ಅನ್ನೋದು ನನಗೆ ತುಂಬ ಖುಷಿ ಆಗುತ್ತೆ. ಕೆಲವರು ರಜೆಗೆ ಇಲ್ಲಿ ಬಂದವರಿದ್ದರು, ಅವರ ಸಣ್ಣ ವಯಸ್ಸಲ್ಲಿ ಕೆಲವರು ಆ ರಸ್ತೆಯಲ್ಲಿ ಓಡಾಡಿದವರಿದ್ದರು. ಇವತ್ತು ನಾನೊಂದು ಸ್ಪೆಷಲ್ ವಿಡಿಯೋ ಮಾಡ್ತಾ ಇದ್ದೀನಿ. ಬಾಳೆಹೊನ್ನೂರಿಂದ kalasa ಹೋಗೋದಾದರೆ ಮಾಲ್ಗೋಡ್ ವೇನಲ್ಲಿ ಹೋಗೋ ಒಂದು ರಸ್ತೆ ಇದೆ. ತುಂಬ ಜನ ಓಡಾಟ ಏನೂ ಇಲ್ದಿರುವಂತಹ, ಕಾಡು ಮಧ್ಯೆ ಇರುವಂತಹ ರಸ್ತೆ ಅದು. ಸ್ವಲ್ಪ ಸ್ಟೇ ಮನೆಗಳಿರುವಂತಹ ತುಂಬ ಅದ್ಭುತವಾದ ಸುಂದರವಾದ ರಸ್ತೆ. ನಾರ್ಮಲಿ ಬಾಳೆಹೊನ್ನೂರಿಂದ kalasa ಹೋಗ್ಬೇಕು ಅಂತ ಹೇಳಿದ್ರೆ ಮಾಗುಂಡಿ ವೇನಲ್ಲೇ ಹೋಗ್ತಾರೆ. ಮಾಗುಂಡಿಯಿಂದ halasuru ರೋಡಾಗಿ kalasa ಹೋಗ್ತಾರೆ. ಸೊ ನಾರ್ಮಲಿ ಅಲ್ಲಿ ಓಡಾಟಗಳು ಕಡಿಮೆ ಇತ್ತು. ಇವಾಗ ಸ್ವಲ್ಪ ರಸ್ತೆ ಸರಿ ಇಲ್ದಿರೋ ಕಾರಣದಿಂದ ಅಲ್ಲಿ ಓಡಾಟ ಸ್ವಲ್ಪ ಜಾಸ್ತಿ ಆಗಿದೆ. ಬಟ್ ಪ್ಯೂರ್ಲಿ ಹೇಗೆ ಅಂದರೆ ಕಾಡು ಒಳಗಡೆ ಒಂದು ಹೋಗುವಂಥ ಒಂದು ರಸ್ತೆ ಅದು, ಒಂದು ಸಿಂಗಲ್ ವೇ ರೋಡ್. ಹಾಗಾಗ್ಬಿಟ್ಟು ಅಲ್ಲಿ ತುಂಬ ಸ್ಲೋ ಆಗಿ ತುಂಬ ಕೇರ್ಫುಲ್ ಆಗಿ ಹೋಗಬೇಕಾಗುತ್ತೆ. ಇಲ್ಲಿ ನೀವು ನಾರ್ಮಲಿ ಹೋಗೋ ಥರ, ನಾರ್ಮಲ್ ಹೈವೇನಲ್ಲಿ ನಾರ್ಮಲಿ ಹೋಗೋ ಥರ ಅಲ್ಲಿ ಹೋಗ್ಲಿಕ್ಕಾಗಲ್ಲ. ಆ ದಾರಿಯಲ್ಲಿ ಹೋಗೋದಾದರೆ ತುಂಬ ಕೇರ್ಫುಲ್ ಆಗಿ ತುಂಬ ಸ್ಲೋ ಹೋಗಬೇಕಾಗುತ್ತೆ. ಯಾಕಂತ ಹೇಳಿದರೆ ತುಂಬ ಸಿಂಗಲ್ ವೇ ರಸ್ತೆ ಇದೆ. ಹಾಗಾಗ್ಬಿಟ್ಟು ಇವಾಗ ನಾನು ಡ್ರೈವ್ ಮಾಡ್ತಾ ಇರೋದು ಆ ರಸ್ತೆಯಿಂದ. ನಮಗೆ ಆ ರಸ್ತೆ ಹೇಗಿದೆ, ಆ ವೇನಲ್ಲಿ ಜರ್ನಿ, ಆ ವೇನಲ್ಲಿ ರೈಡ್ ಹೇಗಿರುತ್ತೆ ಅಂತ ನೋಡೋಣ. ಇವಾಗ ನಾನು ನಿಮಗೆ balehonnuru ಕ್ಲೈಮೇಟ್ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಗಂಟೆ 3 ಆಗಿದೆ. ಒಂದು ನಿಮಿಷ ನಾನು ತೋರಿಸ್ತೀನಿ ನೋಡಿ. ಇವಾಗ 3 ಗಂಟೆ ಆಗಿದೆ. ಕ್ಲೈಮೇಟ್ ಹೇಗಿದೆ ಅಂತ ಹೇಳಿದರೆ ಇದೊಂದು ಒಳ್ಳೆ ಜುಲೈ ಆಗಸ್ಟ್ ಕಾಲ ಟೈಮಲ್ಲಿ ಇರುವಂತಹ ಮಳೆಗಾಲ ಹೇಗಿರುತ್ತೆ ಆ ರೀತಿಯಾಗಿದೆ. ನಾನು ಈ ಕಡೆ ರಸ್ತೆ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ನಾನು ಹೇಳಿ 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 ನಂದು ಮ್ಯಾಕ್ಸಿಮಮ್ ನಾನು chikkamagaluru ನಮ್ಮ balehonnuru ಬಂದುಬಿಟ್ರೆ ಅಂತೂ ಈ ರಸ್ತೆ ಬಗ್ಗೆ ಮಾತಾಡದೆ ಇರೋದೇ ಇಲ್ಲ. balehonnuru ಆ ಥರ ಒಂದು ಪ್ಲೇಸ್ ಇದು. ಎಲ್ರಿಗೂ ಒಂದು ಜಂಕ್ಷನ್. ನಮ್ಮ ಕುದುರೆಮುಖ ಆ ಭಾಗಕ್ಕೆ ಹೋದ್ರೆ kalasa ಹೇಗೆ ಒಂದು ಮೇನ್ ಜಂಕ್ಷನ್ ಆಗುತ್ತೆ, ಅದೇ ರೀತಿಯಾಗಿ ನಮ್ಮ ಕುದುರೆಮುಖ kalasa ಭಾಗದಲ್ಲಿ, ಸಾರಿ ಕುದುರೆಮುಖ ಭಾಗಕ್ಕೆ ಹೋದ್ರೆ ಅಲ್ಲಿ ಹೇಗೆ kalasa ಒಂದು ಮೇನ್ ಜಂಕ್ಷನ್ ಆಗುತ್ತೆ, ಅದೇ ರೀತಿ ಇಲ್ಲಿ ಸುತ್ತ ಹಳ್ಳಿಗೆ ನಮ್ಮ ಒಂದು ಮೇನ್ ಜಂಕ್ಷನ್ ಬಾಳೆಹೊನ್ನೂರು. ಬಾಳೆಹೊನ್ನೂರಲ್ಲಿರುವಂತಹ ಒಂದು ಕ್ಲೈಮೇಟ್ ಆಗಿರ್ಬೋದು. ಇದ್ರ ಬಗ್ಗೆ ನಾನೆಲ್ಲ ಆಲ್ರೆಡಿ ತುಂಬಾ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಮಾಡಿದ್ದೀನಿ. ಸೊ ಇವಾಗ ಬರೀ ಜಸ್ಟ್ ಈ ವೇ ಹೇಗಿದೆ ಅನ್ನೋದನ್ನಷ್ಟೇ ನೋಡೋಣ. ನಾವು ಶೃಂಗೇರಿ ರೋಡಿಂದ ಸ್ವಲ್ಪ ಮುಂದೆ ಬಂದ್ರೆ ರೈಟ್ ಸೈಡಲ್ಲಿ ಒಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಸಿಗುತ್ತೆ. ಇದೆ ಅದು ಬಾಳೆಹೊನ್ನೂರಿಂದ halasuru ವೇನಲ್ಲಿ kalasa ಹೋಗುವಂಥ ರೋಡ್ ಇದು. ಇದು ಇವಾಗ ರೋಡೆಲ್ಲ ಚೆನ್ನಾಗಿರೋದ್ರಿಂದ ಹೋಗ್ಬೋದು, ಬಟ್ ಸಿಂಗಲ್ ವೇ ಇದು. ಇದರಲ್ಲಿ ತುಂಬ ಸ್ಪೀಡೆಲ್ಲ ಹೋಗ್ಲಿಕ್ಕೆ ಆಗಲ್ಲ, ಯಾಕಂದರೆ ಆ ಕಡೆಯಿಂದನೂ ಗಾಡಿ ಬರ್ತಾ ಇರೋದ್ರಿಂದ ತುಂಬ ಕೇರ್ಫುಲ್ ಆಗಿ ತುಂಬ ಸ್ಲೋ ಹೋಗಬೇಕು. ಮತ್ತು ಇಲ್ಲಿ ಸ್ವಲ್ಪ ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ರೋಡ್ ಯಾವ ಥರ ಇದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ. ತುಂಬ ವೆಹಿಕಲ್ಗಳು ಓಡಾಡದೆ ಅಲ್ಲಿ ಇಲ್ಲಿ ಕಸ ಆಗದೆ ಅಂತ ಅನಿಸುತ್ತೆ. ಈ ರೋಡಂತೂ ನೀವು ನೆಕ್ಸ್ಟ್ ಎಲ್ಲಾದರೂ balehonnuru ಬಂದು kalasa ಏನಾದರೂ ಹೋಗಬೇಕು ಅಂದರೆ ಈ ವೇ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಪಕ್ಕಾ ಫಾರೆಸ್ಟ್ ರೋಡ್ ಇದು. ಇಲ್ಲಿ ಇವಾಗ ಕಾಣಿಸ್ತಾ ಇರ್ಬೋದು ನಿಮಗೆ, ಯಾವುದೋ ಫಾರೆಸ್ಟ್ ರೂಟ್ ಒಳಗಡೆ ಹೋದಾಗ ಆಗುತ್ತೆ. ನಾನು ನಿಮ್ಮ ಹತ್ರ ಹಳೆ ವಿಡಿಯೋದಲ್ಲೂ ಒಂದ್ಸರಿ ಹೇಳಿದ್ದೆ, ನಮ್ಮ ಮಲೆನಾಡು ರಸ್ತೆಗಳೆಲ್ಲ ಹೇಗೆ ಅಂತ ಹೇಳಿದ್ರೆ ಮೇಯ್ನ್ ರೋಡ್ಗಳಿಗಿನ್ನ ಒಳಗಡೆ ಹಳ್ಳಿ ರಸ್ತೆಗಳು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ಅಕ್ಕಪಕ್ಕ ಫಾರೆಸ್ಟ್ ಲ್ಯಾಂಡ್, ಅದ್ರ ಮಧ್ಯದಲ್ಲಿ ಒಂದು ಹಳ್ಳಿಗಳಿಗೆ ಹೋಗುವಂತ ರಸ್ತೆಗಳು, ಇದ್ರದ್ದು ಚಂದ ಹೇಗಿರುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ಈ ವಿಡಿಯೋದಲ್ಲಿ ನೋಡೋದಲ್ಲ, ನಿಜವಾಗ್ಲೂ ನೀವು ನೋಡಿದಾಗ ನಿಮ್ಗೆ ಅದು ಎಷ್ಟು ನೋಡಿದ್ರೂ ಸಾಕಾಗೋದಿಲ್ಲ. ನಾವಿಲ್ಲಿ ಹುಟ್ಟು ಬೆಳೆದಿರೋ ನಮ್ಗೆ ದಿನ ನೋಡುವಾಗ್ಲೂ ಒಂದು ಖುಷಿನೇ, ಅದರದ್ದು ಚಂದ ಒಂಥರ ಬೇರೆ ರೀತಿನೇ ಅದು. ನಾನು ಆವಾಗಲೇ ಹೇಳ್ದೆ, ಇವಾಗ ಟೈಮ್ ಯಾವ ರೀತಿ, ಕ್ಲೈಮೇಟ್ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಟೈಮ್ ಎಷ್ಟಾಗಿದೆ ಅಂದ್ರೆ 3:30 ಆಗಿದೆ ಅಷ್ಟೇನೆ. ಬಟ್ ಹೊರಗಡೆ ನೀವು ನೋಡಿದ್ರೆ ಕ್ಲೈಮೇಟ್ ಯಾವ ತರ ಇದೆ ಅಂತ ಹೇಳಿದ್ರೆ ಏನು ಒಂದು 6:30 7 o'clock ಆಗಿದೆಯೇನೋ ಅನ್ನೋ ತರ ಇದೆ ಕ್ಲೈಮೇಟ್. ನೀವು ಹೊರಗಡೆ ನೋಡಿ ಗೊತ್ತಾಗುತ್ತೆ.
ಒಳ್ಳೆ ಮಳೆ ಬಂದು ಹೋಗಿದೆ. ಆ ಮಳೆಗೆ ಎಲ್ಲ ಮಂಜು ತುಂಬ್ಕೊಂಡ್ಬಿಟ್ಟಿದೆ. ನಾನೆಲ್ಲಾದ್ರೂ ಒಂದು ಸ್ವಲ್ಪ ಗಾಡಿ ನಿಲ್ಲಿಸ್ತೀನಿ, ಅಲ್ಲಿ ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ಇದ್ರ ಒಳಗಡೆಯಿಂದ ನಿಮಗೆ ಅಷ್ಟು ಕ್ಲಿಯರಾಗಿ ಗೊತ್ತಾಗೋದಿಲ್ಲ. ಈ ಕ್ಲೈಮೇಟನ್ನೆಲ್ಲ ತೋರಿಸ್ಬೇಕು ಅಂತ ಹೇಳಿದರೆ ಒಂದ್ಸರಿ ಹೊರಗಡೆ ಇಳಿದು ನಮ್ಮ ದಾರಿ ಹೇಗಿದೆ ಅನ್ನೋದನ್ನು ತೋರಿಸಿಲ್ಲ ಅಂದರೆ ಹೆಂಗೆ ಹೇಳಿ. ಯಾರೋ ಒಬ್ಬರು ಇಲ್ಲಿ ಕ್ಯಾಮ್ರಾ ಆಫ್ ಆಗಿತ್ತು, ಯಾರೋ ಒಬ್ರು ಬೈಕಲ್ಲಿ ಹೋಗೋರು ಇವಾಗಷ್ಟೇ ಹೇಳಿದ್ರು ರೋಡ್ ಮುಂದೆ ಬ್ಲಾಕ್ ಆಗಿದೆ ಅಂತ. ನನಗೆ ಡೌಟ್ ಇತ್ತು, ಈ ರಸ್ತೆಯಲ್ಲಿ ವೆಹಿಕಲ್ ಹೋಗಲ್ಲ ಮುಂದೆ, ಯಾಕಂದರೆ ಮಳೆ ಚೆನ್ನಾಗಿ ಬಂದಿರೋದ್ರಿಂದ ಮರಗಳೇನಾದರೂ ಬಿದ್ದು ರೋಡ್ ಬ್ಲಾಕ್ ಆಗಿರುತ್ತೆ. ಸೊ ಹೋಗೋದು ಬೇಡ. ಆದ್ರೂ ತುಂಬ ಹತ್ರ ಏನಾದರೂ ಇದ್ದರೆ ಒಂದ್ಸರಿ ತೋರಿಸ್ತೀನಿ ಹೇಗಿದೆ ಅಂತ. ಯಾಕಂದರೆ ಅಕ್ಕಪಕ್ಕ ಮರಗಳಿರೋದ್ರಿಂದ ಈ ಚರಂಡಿ ದಂಡೆಯಲ್ಲಿರುವಂಥ ಮರಗಳೆಲ್ಲ ಬಿದ್ದು ಬಿಡುತ್ತೆ, ರಸ್ತೆಗೆ ಬಿದ್ದುಬಿಟ್ಟು ರೋಡ್ ಬ್ಲಾಕ್ ಆಗಿಬಿಡುತ್ತೆ. ನಾನು ಇಲ್ಲಿಂದನೇ ರಿಟರ್ನ್ ಹೋಗ್ಬೇಕಾಗಿತ್ತು, ಬಟ್ ನಮ್ಗೆ ಈ ರಸ್ತೆನ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಬೇಕಲ್ವಾ, ಹಾಗಾಗಿ ಸ್ವಲ್ಪ ಹಂಗೆ ಮುಂದೋಗಿ ರಿಟರ್ನ್ ಬರೋಣ, ಎಲ್ಲಿ ಬ್ಲಾಕ್ ಆಗಿದೆ ಅಂತ ಅಟ್ಲೀಸ್ಟ್ ನೋಡ್ಬೋದಲ್ಲ ಅಂತ. ವೆಹಿಕಲ್ಗಳು ಬರ್ತಾ ಇದೆ, ಎಲ್ಲಿ ಬ್ಲಾಕ್ ಆಗಿರೋದು ಅಂತ ಗೊತ್ತಾಗ್ತಾ ಇಲ್ಲ. ಅವಾಗ ಬ್ಲಾಕ್ ಆಗಿರ್ಬೋದು, ಇವಾಗ ತೆಗ್ದಿರ್ತಾರೆ. ಇಲ್ಲಿ ಜನಗಳಂತೂ ತುಂಬಾ ಸಪೋರ್ಟ್, ಯಾಕಂದ್ರೆ ಎಲ್ಲ ಕೆಲ್ಸಕ್ಕೆ ಹೋಗೋರು, ತೋಟ ಕೆಲಸ ಮಾಡೋರಾಗಿರೋದ್ರಿಂದ ಮರಗಳೇನಾದ್ರೂ ಬಿದ್ದರೆ ಅದನ್ನ ಬೇಗ ಬಂದು ರಿಮೂವ್ ಮಾಡ್ಬಿಡ್ತಾರೆ. ಸಿಂಗಲ್ ರೋಡ್ ಇದೆ ಇದು, ಹಾಗಾಗ್ಬಿಟ್ಟು ತುಂಬಾ ಫಾಸ್ಟಾಗಿ ಹೋಗೋಗೂ ಇಲ್ಲ, ತುಂಬಾ ಸ್ಲೋ ಹೋಗ್ಬೇಕು. ಎರಡನೇದಾಗಿ ಆ ಕಡೆಯಿಂದ ವೆಹಿಕಲ್ ಬರ್ತಾ ಇರೋದ್ರಿಂದ ತುಂಬಾ ಸಪೋರ್ಟ್ ಮಾಡಬೇಕಾಗುತ್ತೆ. ನೀವು ಈ ಕಡೆಯಿಂದ ಸಪೋರ್ಟ್ ಮಾಡಿದ್ರೇನೆ ಆ ಕಡೆಯಿಂದ ವೆಹಿಕಲ್ ಹೋಗೋದು. ಅಲ್ಲೇ ಮುಂದ್ಗಡೆ ಅಂತಾನೆ ಅನ್ನಿಸ್ತಾ ಇದೆ, ಅಲ್ಲೆಲ್ಲ ಬ್ಲಾಕ್ ಆಗಿದೆ. ಅಲ್ಲೇ ಜನ ತೋರಿಸಿದ್ರಲ್ಲ ಇಲ್ಲಿಂದ ಮುಂದೆ ಹೋಗ್ಲಿಕ್ಕೆ ಆಗಲ್ಲ ಅಂತ, ಅಲ್ಲೇ ಕಾಣಿಸ್ತಾ ಇದೆ, ಎಲ್ಲ ವೆಹಿಕಲ್ ರಿಟರ್ನ್ ಬರ್ತಾ ಇದೆ. ತುಂಬಾ ದೊಡ್ಡ ಮರ ಆದ್ರೆ ಪಾಪ ಅವ್ರಿಗೂ ಏನೂ ಮಾಡ್ಲಿಕ್ಕೆ ಆಗಲ್ಲ, ವೆಹಿಕಲ್ಗಳೆಲ್ಲ ತಿರುಗಿಸಿ ಬರಲೇಬೇಕಾಗುತ್ತೆ. ನಾನು ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು, ಇಷ್ಟು ದೊಡ್ಡ ಮರ ಆಗಿರೋದ್ರಿಂದ ಪಾಪ ಅವ್ರಿಗೇನು ಮಾಡ್ಲಿಕ್ಕೆ ಆಗಲ್ಲ.
ಎರಡು ಬಿದ್ದಿದ್ಯಾ?
ಎರಡು, ಇದೊಂದು ಅದೊಂದು.
ನಮ್ಮ ಮಲೆನಾಡು ಹಳ್ಳಿ ರೋಡು ಕತೆ ನೋಡಿ ಹೆಂಗಿದೆ ಅಂತ. ಇದು ಇವಾಗ ಫಾರೆಸ್ಟ್ ಅವ್ರು ಬರ್ಬೇಕಾ ಅಲ್ಲ?
ಇಲ್ಲ ಇಲ್ಲ, ಕುಯ್ದು ಹಾಕ್ತೀವಿ ಈಗ.
ಹೌದಾ? Okay okay.
ಅಲ್ಲ, ಮಿಷನ್ ಸರಿಯಾಗಿ ಕೇಳಿ ಸರಿ.
ಅದೇ ಮಿಷನ್ ಬೇಕು, ಅದು ಮಿಷನ್ ಬೇಕು. ಹೌದಾ? ರೋಡ್ ಅಂತೂ ಕಂಪ್ಲೀಟ್ ಬ್ಲಾಕ್ ಆಗಿದೆ ಖಂಡಿತವಾಗ್ಲೂ. ನಾನು ಅವಾಗ ಅಲ್ಲಿಂದ ಬರುವಾಗಲೇ ನೆನ್ಸ್ಕೊಂಡೆ, ಈ ರೋಡ್ ಅಂತೂ ಪಕ್ಕಾ ಇಷ್ಟು ಮಳೆ ಬಂದಿದೆ, ಗಾಳಿ ಬಂದಿದೆ ಅಂತ ಹೇಳಿದ್ರೆ ಮರ ಬಿದ್ದಿರುತ್ತೆ ಅಂತ ಒಂದು ಡೌಟ್ ಇತ್ತು. ಆದ್ರೂ ಬಂದೆ ನೋಡೋಣ. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ ಈ ರಸ್ತೆ ಹೇಗಿದೆ ಅಂತ ತೋರಿಸ್ಬೇಕು ಅಂತ. ಇದು ಇನ್ನು ಮುಂದಕ್ಕೆ ಇನ್ನೂ ಸ್ವಲ್ಪ ತುಂಬಾನೇ ಚೆನ್ನಾಗಿತ್ತು. ಬಟ್ ನನ್ ಬ್ಯಾಡ್ ಲಕ್ ಅನ್ಕೊಳ್ತೀನಿ, ಅಲ್ಲಿ ಮರ ಬಿದ್ದಿದೆ, ಅದು ಖಂಡಿತವಾಗ್ಲೂ ತುಂಬಾ ಈಸಿಯಾಗಿ ತೆಗಿಲಿಕ್ಕೆ ಆಗಲ್ಲ. ಅದು ಸ್ವಲ್ಪ ತುಂಬಾನೇ ಕೆಲಸ ಇದೆ. ಎರಡು ಮರ ಒಟ್ಟೊಟ್ಟಿಗೆ ಬಿದ್ದಿರೋದ್ರಿಂದ ಅದ್ರದ್ದು ಕೆಲಸ ಸ್ವಲ್ಪ ತುಂಬಾ ಜಾಸ್ತಿನೇ ನಡೆಯುತ್ತೆ. ಇದೆಲ್ಲ ತುಂಬಾ ಹಳ್ಳಿ ರಸ್ತೆ, ಇದು ಸಿಂಗಲ್ ವೇ. ನಾನು ತೋರಿಸ್ತೀನಿ ನೋಡಿ. ಈ ಕ್ಲೈಮೇಟ್ ಯಾವ ತರ ಎಷ್ಟು ಚೆನ್ನಾಗಿದೆ ಅಷ್ಟೇ ಕಷ್ಟನೂ. ಇಲ್ಲಿ ಜನಗಳು ಹೇಗಿರ್ತಾರೆ ಅಂದ್ರೆ ಇದೊಂದು ರಸ್ತೆಯನ್ನ ನಂಬ್ಕೊಂಡೇ ಇರ್ತಾರೆ. ಈ ರೀತಿ ಬ್ಲಾಕ್ ಆದಾಗ ಆ ಕಡೆನೂ ಹೋಗ್ಲಿಕ್ಕಾಗಲ್ಲ, ಈ ಕಡೆನೂ ಹೋಗ್ಲಿಕ್ಕಾಗಲ್ಲ. ಇವಾಗ ಅಲ್ಲಿ ಮರ ಎಲ್ಲಿ ಬಿದ್ದಿದೆ ಅಲ್ಲಿಂದ ಆ ಕಡೆ ತುಂಬಾ ಹಳ್ಳಿಗಳಿದೆ, ಜನ ಓಡಾಡುವಂತ ಜಾಗ ಅದು. ಹಾಗಾಗ್ಬಿಟ್ಟು ಈ ಸೌಂದರ್ಯ ಏನ್ ಕಾಣಿಸ್ತಾ ಇದೆ, ಇದ್ರ ಹಿಂದ್ಗಡೆ ಒಂದು ದೊಡ್ಡ ರಹಸ್ಯನೂ ಇದೆ. ಪಾಪ ಇವಾಗ ಅಲ್ಲಿ ಏನಾದ್ರೂ ಯಾರಿಗಾದ್ರೂ ಹಾಸ್ಪಿಟಲ್ ಎಮರ್ಜೆನ್ಸಿ ಬಂತು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅದು ತುಂಬಾ ಬೇಗ. ಇವಾಗೆಲ್ಲ ಪರವಾಗಿಲ್ಲ, ಇವಾಗೆಲ್ಲ ಮೆಷಿನ್ಗಳಿದೆ ಮರ ಮುರಿಯೋದು. ಇವಾಗ ಆ ಕಡೆ ಅಕ್ಕಪಕ್ಕದವ್ರು ಸಪೋರ್ಟ್ ಮಾಡ್ತಾರೆ, ತಗೊಂಡ್ಬಂದು ಬೇಗ ಇದನ್ನೆಲ್ಲ ಕ್ಲಿಯರ್ ಮಾಡ್ತಾರೆ. ಬಟ್ ಒಂದು ಟೈಮ್ ಇತ್ತು, ಇದೆಲ್ಲ ಕೈಯಿಂದ ಕಡ್ದು, ಇಲ್ಲಾಂದ್ರೆ ಡಿಪಾರ್ಟ್ಮೆಂಟ್ ಪೊಲೀಸರು ಅಥವಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದೇ ಇದನ್ನೆಲ್ಲ ರಿಮೂವ್ ಮಾಡುವಂತ ಒಂದು ಕಾಲ ಇತ್ತು. ಅವಾಗೆಲ್ಲ 3ರಿಂದ 4 ದಿನ ಏನೂ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಈ ರೋಡಲ್ಲಿ ಮುಂದೆ ಹೋಗ್ಲಿಕ್ಕೆ ಆಗಲ್ಲ, ಅದಕ್ಕೆ ಇವಾಗ ಬಂದಿರೋ ರೋಡಲ್ಲೇ ಹೋಗೋಣ. ಇವಾಗಲೇ ಇಷ್ಟು ಮಂಜು ತುಂಬ್ಕೊಂಡ್ಬಿಟ್ಟಿದೆ, ಇನ್ನು ಒಂದು 6, 6:30 ಆಗ್ಬಿಟ್ರಂತೂ ಇಲ್ಲಿ ಫುಲ್ಲು ಮಂಜು ತುಂಬ್ಕೊಂಡ್ಬಿಡುತ್ತೆ. ಇಲ್ಲೊಂದು ರಸ್ತೆ ತೋರಿಸ್ತೀನಿ ನೋಡಿ, ಇದು ಕೂಡ ಒಂದು ಹಳ್ಳಿಗೆ ಹೋಗುವಂತ ರಸ್ತೆನೇ ಇದು. ಇವಾಗ ಸ್ವಲ್ಪ ಮಳೆಗಳು ಬರ್ತಾ ಇದೆ, ಬಟ್ ಇನ್ನು ದೊಡ್ಡ ಮಳೆಗಾಲದಲ್ಲಿ ಈ ರಸ್ತೆ ಎಲ್ಲ ಹೇಗಿರ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಿ. ಅಲ್ಲಿ ಒಂದೆರಡು ಕಂಬ ಹೋಗ್ಬಿಟ್ಟಿದೆ, ಹಾಗಾಗಿ ಕರೆಂಟ್ ಅಂತೂ ಪಾಪ ಇನ್ನೊಂದು 3-4 ದಿನಕ್ಕೆ ಕರೆಂಟು ನೋಡೋದು ಬೇಡ.
ಹಳ್ಳಿ ರಸ್ತೆಗಳೆಲ್ಲ ಇದೇ ರೀತಿನೇ ನಮ್ಮ chikkamagaluru ಡಿಸ್ಟಿಕ್ಕಲ್ಲಿ. ಹಳ್ಳಿ ರಸ್ತೆಗಳು ನೋಡಲಿಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಇವಾಗ ಈ ಕ್ಲೈಮೇಟು ಅದೇ ರೀತಿನೇ. ಇದು ಒಳ್ಳೆ ಮಳೆಗಾಲದಲ್ಲಿ ಹೇಗಿರುತ್ತೆ ಅದೇ ರೀತಿ ಇದೆ. ಇಲ್ಲಿಂದ ಹೋಗ್ಲಿಕ್ಕೆ ಮನಸ್ಸಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಮಂಜು ಫುಲ್ಲು ತುಂಬ್ಕೊಂಡ್ಬಿಟ್ಟಿದೆ. ಇನ್ನೊಂದು 6 ಗಂಟೆ ಆಯಿತು ಅಂದರೆ ಇಲ್ಲಿ ಆ ಕಡೆಯಿಂದ ಯಾವ ಗಾಡಿ ವೆಹಿಕಲ್ ಬರ್ತಾ ಇದೆ ಅಂತಾನೆ ಗೊತ್ತಾಗಲ್ಲ. ಏನು ಇಲ್ವಲ್ರಯ್ಯ ಕೊಡ್ಲಿಕ್ಕೆ? ಸಡನ್ ಆಗಿ ಹಿಂಗೆ ಬಂದು ನಿಂತ್ರೆ ನಾನೇನು ಮಾಡಲಿ? ಏನು ಇಲ್ಲ ಗಾಡಿಯಲ್ಲಿ ಕೊಡ್ಲಿಕ್ಕೆ. ಏನು ಇಲ್ವಲ್ಲಪ್ಪ, ಏನು ಮಾಡ್ತಾ ಇದ್ರಿ ಇಬ್ರು ಇಲ್ಲಿ? ಏನು ಇಲ್ಲಮ್ಮ. ಈ ರಸ್ತೆಲಿ ಓಡಾಡೋದಂತೂ ತುಂಬ ಕಷ್ಟ. ನಾವು halasuru ರೋಡ್ ಹೋಗಿದ್ವಿ, halasuru ರೋಡ್ ಫುಲ್ಲು ಬ್ಲಾಕ್ ಆಗಿದೆ. ಮರ ಬಿದ್ದಿದ್ದು ನಾನು ತೋರಿಸಿದ್ನಲ್ಲ, ಅದಕ್ಕೆ kalasa ಹೋಗ್ಲಿಕ್ಕೆ ಬಾಳೆಹೊನ್ನೂರಿಂದ ಮಾಗುಂಡಿ ವೇನೇ ಈಸಿ ಇರೋದು. ಸೊ ಇಲ್ಲಿ ಫುಲ್ಲು ರಸ್ತೆ ಫುಲ್ ಕೆಲಸ ನಡೀತಾ ಇದೆ. ಹಳೆ ರೋಡ್ ಏನಿದೆ ಅದನ್ನೆಲ್ಲ ತೆಗೆದುಬಿಟ್ಟು ಕಾಂಕ್ರೀಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಅದಕ್ಕೆ ನೀವು ಅವಾಗ ನೋಡಿದ್ರಲ್ಲ, ಬೈಕವರಿಗೆಲ್ಲ ಪಾಪ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅದು ಬೇರೆ ಇವತ್ತು ತುಂಬ ಮಳೆ ಬಂದ್ಬಿಟ್ಟಿದೆ, ಹಾಗಾಗ್ಬಿಟ್ಟು ಟೈರ್ ಕೂರ್ತಾನೆ ಇಲ್ಲ. ಫುಲ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗ್ತಾ ಇದೆ. ಟೈರ್ ನಾವು ಹೇಳ್ದಂಗೆ ಹೋಗ್ತಾನೆ ಇಲ್ಲ, ಲೆಫ್ಟಿಂದ ರೈಟ್ಗೆ. 100 ಸ್ಪೀಡಲ್ಲಿ ಬಂದರೆ ಬ್ರೇಕ್ ಸಿಗುತ್ತಾ ಇವ್ರಿಗೆ?
ಕೆಲಸನಾದರೂ ಆಗಲಿ ಏನಾದರೂ ಆಗಲಿ ಬರೋದು ಮಾತ್ರ 100 ಸ್ಪೀಡಲ್ಲಿ ಬರ್ತಾರೆ. ಇಲ್ಲಿದ್ದಿದ್ದು ಈ ರೀತಿ ರೋಡ್ಗಳು, ಈ ಮರಗಳೆಲ್ಲ ರೋಡ್ಗೆ ಬೆಂಡಾಗಿರೋದ್ರಿಂದ ಮಳೆ ಬಂದಾಗ ಏನು ಹಾನಿ ಇರುತ್ತೆ, ಅದರಿಂದಾಗಿ ಅವಾಗ ಅವಾಗ ಡ್ಯಾಮೇಜ್ ಆಗ್ತಾನೆ ಇತ್ತು. ಅದಕ್ಕೆ ನನಗನ್ಸುತ್ತೆ ಇಲ್ಲಿ ರೋಡ್ ಬೇರೆ ಥರ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ, ಕಾಂಕ್ರೀಟ್ ರೋಡ್ ಮಾಡ್ತಾ ಇರ್ಬೋದು ಅನಿಸುತ್ತೆ. ಅದಕ್ಕೆ ಫುಲ್ಲು ಓಪನ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿಂದ ಬಾಳೆಹೊನ್ನೂರಿಂದ ಫುಲ್ಲು ಓಪನ್ನೇ ಆಗಿದೆ. ನಿಮಗೆ ಈ ರಸ್ತೆಗಳನ್ನೆಲ್ಲ ನಾನು ಏನಕ್ಕೆ ತೋರಿಸ್ತಾ ಇದ್ದೀನಿ, ಏನು ಕೆಲವ್ರಿಗೆ ಆ ಥರ ಪ್ರಶ್ನೆಗಳು ಬರುತ್ತೆ, ನಾನು ನೋಡಿದ್ದೀನಿ, ಒಂದು ಹಳೆ ವಿಡಿಯೋದಲ್ಲೂ ನಾನು ನೋಡಿದ್ದೀನಿ. ಅಂದರೆ ಈ ರಸ್ತೆಗಳ ಬ್ಯೂಟಿ ನೋಡಿ ಅಷ್ಟೇ, ಈ ನೇಚರ್ ಯಾವ ಥರ ಇದೆ ಅಂತ. ಈ ನೇಚರ್, ಈ ವೆಸ್ಟರ್ನ್ ಘಾಟ್ಸ್ ಈ ಥರ ಇರೋದ್ರಿಂದನೇ ನಮಗೆ ನಮ್ಮ karnataka, ಈ ಕಡೆ ಗುಜರಾತಿಂದ ತಮಿಳ್ನಾಡುವರೆಗೆ ಈ ವೆಸ್ಟರ್ನ್ ಘಾಟ್ಸ್ ಏನಿದೆ ಇದರಿಂದನೇ ಮಳೆಗಳೆಲ್ಲ ಬರ್ತಾ ಇರೋದು.